ಅಂತೆ ಇವತ್ತಿನ ಪ್ರವಚನಕ್ಕೆ ಪೂರ್ವಭಾವಿಯಾಗಿ ಬೇಕಾದ ಎಲ್ಲ ಯಾಂತ್ರಿಕ ತಾಂತ್ರಿಕ ಸಹಾಯವನ್ನು ಒದಗಿಸಿದಂತಹ ಭಾಸ್ಕರ ಮನಗೋಳಿ, ಆದಿತ್ಯ ಮನಗೋಳಿ, ಮುಕುಂದ ಮನಗೋಳಿ ಹಾಗೂ ವಿನಾಯಕ ದೇಸಾಯಿ ಇವರಿಗೆ ಮೂರೂ ಸಂಸ್ಥೆಗಳ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ, ಇದೀಗ ಪರಮಪೂಜ್ಯ ಶ್ರೀಪಾದಂಗಳವರ ಅನುಗ್ರಹ ಸಂದೇಶಕ್ಕೂ ಮುಂಚೆ ಎರಡು ಪುಟ್ಟ ಕಾರ್ಯಕ್ರಮಗಳು. ಒಂದನೆಯದಾಗಿ, ನಮ್ಮ ಊರಿನ ಹಿರಿಯ ವಿದ್ವಾಂಸರು, ನಮ್ಮ ಊರಿನವರೇ, ಇದೇ ಊರಿನಲ್ಲಿ ಹುಟ್ಟಿ ಇದೇ ಊರಿನಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ಇವತ್ತು ಈ ಊರಿನ ನಮ್ಮ ಬ್ರಾಹ್ಮಣ ಸಮಾಜದ ಒಂದು ಹೆಮ್ಮೆಯಾಗಿ ಬೆಳೆದಂತಹ ಡಾಕ್ಟರ್ ಆನಂದ ತೀರ್ಥಾಚಾರ್ಯ ನಾಗಸಂಪಿಗೆಯವರಿಗೆ ಒಂದು ಹುಟ್ಟೂರಿನ ಸನ್ಮಾನ ಅಂತ ಪರಮಪೂಜ್ಯ ಶ್ರೀಪಾದಂಗಳವರಿಂದ ಮಾಡಿಸುವಂತಹ ಒಂದು ಸಂಕಲ್ಪವನ್ನು ನಮ್ಮ ಸ್ವಾಗತ ಸಮಿತಿಯವರು ಹಮ್ಮಿಕೊಂಡಿದ್ದಾರೆ. ಅವರು ಇದೇ ಊರಿನಲ್ಲಿ ಸಕ್ರಿ ಹೈಸ್ಕೂಲ್ನಲ್ಲಿ 5ನೇ ಕ್ಲಾಸಿನವರೆಗೆ ಓದಿ ನಮ್ಮ ಅಜ್ಜಂದಿರ ಅಪೇಕ್ಷೆಯಂತೆ ನಮ್ಮ ತಂದೆಯವರು ಆವಾಗ ಬೆಂಗಳೂರಿನ ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಅವರನ್ನು ಅಧ್ಯಯನಕ್ಕಾಗಿ ಬಿಟ್ಟರು. 5-6ನೇ ಕ್ಲಾಸ್ನಲ್ಲಿ ನಮ್ಮ ತಂದೆ ನಮ್ಮ ಅಜ್ಜಿ ಎಲ್ಲ ಯಾತ್ರೆಗೆ ಹೋಗೋ ಪ್ರಸಂಗ ಬಂದಾಗ ಒಂದು ತಿಂಗಳು ಅವರನ್ನು ಜೊತೆ ಕರ್ಕೊಂಡು ಹೋದರು. ಆ ವರ್ಷ ಒಂದು ತಿಂಗಳು ಮಧ್ಯೆ ಪಾಠ ಸ್ವಲ್ಪ ಆಗದೇ ಇರೋ ಕಾರಣಕ್ಕೆ ಆವಾಗ ವಿದ್ಯಾಪೀಠದಲ್ಲಿ 70 ಅಂಕ ಬಂದವರು ಉತ್ತೀರ್ಣರು ಅನ್ನೋ ಒಂದು ವ್ಯವಸ್ಥೆ ಇತ್ತು. ಅವರಿಗೆ ತುಂಬಾ 70ರ ಹತ್ತಿರ ಹತ್ತಿರಕ್ಕೆ ಅಂಕ ಬಂತು, 70 ದಾಟಲಿಲ್ಲ. ಸರಿ, ಅವರನ್ನು ವಾಪಸ್ ಕಳಿಸ್ಬೇಕು ಅಂತ ಅಲ್ಲಿಯ ಹಿರಿಯ ಅಧ್ಯಾಪಕರು ಪ್ರಾಂಶುಪಾಲರು ವಿಚಾರ ಮಾಡಿದಾಗ ನಮ್ಮ ಗುರುಗಳು ಪೇಜಾವರ ಶ್ರೀಪಾದಂಗಳವರು ಅವರು ಮತ್ತು ಇವತ್ತು ಯಾರನ್ನು ನಾವು ಸುವಿದ್ಯೇಂದ್ರ ತೀರ್ಥರು ಅಂತ ಕರೀತೀವಿ, ಗುರುವೆಂಕಟಾಚಾರ್ಯರು, ಅವರಿಬ್ಬರನ್ನೂ ಇದೇ ಕಾರಣಕ್ಕೆ ಮರಳಿ ಕಳಿಸಬೇಕು ಅಂತ ಆಲೋಚನೆ ಮಾಡಿದ್ರಂತೆ. ಆದರೆ ನಮ್ಮ ಗುರುಗಳು ಹೇಳಿದರು, ಅದೆಲ್ಲ ಬೇಡ, ಒಂದೆರಡು ಅಂಕ ಹೆಚ್ಚು ಕಡಿಮೆ ಆದದ್ದಕ್ಕೆ ನಾವು ಅಷ್ಟು ಗಂಭೀರವಾಗಿ ತಗೊಳ್ಳೋದು ಬೇಡ, ಅವರಿಂದ ಮುಂದೆ ಬೇಕಾದಷ್ಟು ಸೇವೆ ಆಗತ್ತೆ, ಆದ್ದರಿಂದ ಅವರನ್ನು ಮುಂದುವರಿಸಿ ಅಂತ ಹೇಳಿದ್ದಕ್ಕೆ ಅವತ್ತು ಶ್ರೀಗಳವರು ಮಾಡಿದಂತಹ ಕಾರುಣ್ಯ ಇವತ್ತು ಗುರುವೆಂಕಟಾಚಾರ್ಯರು ಮತ್ತು ಆನಂದ ತೀರ್ಥಾಚಾರ್ಯರು ಈ ಮಟ್ಟಕ್ಕೆ ಬೆಳೆದು ನಿಲ್ಲೋದಕ್ಕೆ ಸಾಧ್ಯವಾದದ್ದು.
ಪ್ರಜ್ಞೆಯ ಮೊದಲು ಅವರು ಸುಧಾಮಂಗಳ ಶ್ರೀಮನ್ಯಾಯ ಸುಧಾ ಪರೀಕ್ಷೆ ಮುಗಿಸಿದ ನಂತರ ಮೈಸೂರಿನ ಪ್ರಾಚ್ಯ ವಿದ್ಯಾ ಸಂಶೋಧನಾಲಯದಲ್ಲಿ ಸಂಶೋಧಕರಾಗಿದ್ದರು. ಅಲ್ಲಿ ಸುಮಾರು 15-16 ವರ್ಷಗಳ ಕಾಲ ಸಂಶೋಧನಾ ವೃತ್ತಿಯನ್ನು ನಡೆಸಿ ಅನೇಕ ಗ್ರಂಥಗಳನ್ನು ಪ್ರಕಾಶನಗೊಳಿಸಿದವರು. ನಮ್ಮ ತಂದೆಯವರ ಅಪೇಕ್ಷೆಯಂತೆ 2 ವರ್ಷ ಲಾಸಪ್ಪೆಯಲ್ಲಿ ಇಲ್ಲಿದ್ದು ಸರ್ವಮೂಲ ಗ್ರಂಥಗಳ ಪಾಠವನ್ನು ಹೇಳಿ, ಆಮೇಲೆ ಸುಮಾರು 2000 ಇಸ್ವಿಯಿಂದ 2024ರವರೆಗೆ ಬೆಂಗಳೂರಿನ ಪೂರ್ಣಪ್ರಜ್ಞ ವಿದ್ಯಾಪೀಠದ ಸಂಶೋಧನಾ ಮಂದಿರದಲ್ಲಿ ನಿದೇಶಕರಾಗಿ ಕಾರ್ಯವನ್ನು ನಿರ್ವಹಣೆ ಮಾಡಿದವರು. ಮೂಲಭೂತವಾಗಿ ನಾವೆಲ್ಲ ಉತ್ತರಾದಿ ಮಠದ ಪರಂಪರೆಯ ವೇದೇಶ ತೀರ್ಥರ ಯಾದವಾರ್ಯರ ಪರಂಪರೆಗೆ ಸೇರಿದವರು, ಅವರ ದೌಹಿತ್ರ ವಂಶದವರು. ಉತ್ತರಾದಿ ಮಠದಲ್ಲಿ ಇರಬೇಕಾದಂತಹ ಅಚಿನ್ನವಾದಂತಹ ಭಕ್ತಿ ಗೌರವದ ಬಗ್ಗೆ ಯಾವತ್ತೂ ಕೊರತೆ ಇಲ್ಲ. ಸ್ವಲ್ಪ ದೂರ ಉಳಿದಿದ್ರೂ ತಾತ್ಕಾಲಿಕವಾಗಿ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರು ಹತ್ತಿರ ಕರೆದು ಬೆನ್ನು ತಟ್ಟಿ ಚಪ್ಪರಿಸಿ ಅನುಗ್ರಹವನ್ನು ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅನೇಕ ರೀತಿಯಿಂದ ನಮ್ಮ ಹಿರಿಯರು ತಂದೆಯವರಿದ್ದಾಗಲೂ ಶ್ರೀಮಠದ ಸೇವೆಯನ್ನು ನಡೆಸಿದವರು, ಅದು ಬಹಿರಂಗಗೊಳಿಸುವಂತಹದ್ದಲ್ಲ. ಅದರಂತೆ ಅನೇಕ ಗ್ರಂಥಗಳ ಪ್ರಕಾಶನದ ಮೂಲಕವಾಗಿ ಅನೇಕ ಹಸ್ತಪ್ರತಿಗಳನ್ನು ಉತ್ತರಾದಿ ಮಠದಿಂದ ನಮ್ಮ ಅಣ್ಣಂದಿರು ಪಡೆದುಕೊಂಡು ಅದನ್ನು ಸಂಶೋಧನಾ ಮಂದಿರದ ಮೂಲಕವಾಗಿ ಪ್ರಕಾಶನಗೊಳಿಸಿದ್ದು. ಹೀಗೆ ಅನೇಕ ವಿಧವಾದ ಅವರ ಸಾಧನೆಯನ್ನ ಗುರುತಿಸಿ ಈಗಾಗಲೇ ಪರಮಪೂಜ್ಯ ಶ್ರೀಪಾದಂಗಳವರು ಶ್ರೀಮದ್ ಉತ್ತರಾದಿ ಮಠದಿಂದ ಕೊಡಮಾಡುವಂತಹ ಒಂದು ದೊಡ್ಡ ಪ್ರಶಸ್ತಿ ಧ್ಯಾನ ಪ್ರಮೋದ ಪ್ರಶಸ್ತಿಯನ್ನ ಬೆಳಗಾವಿಯ ಪಾದುಕಾ ಸಮಾರಾಧನೆಯ ಸಂದರ್ಭದಲ್ಲಿ ಕೊಟ್ಟು ಅನುಗ್ರಹ ಮಾಡಿದರು. ಅದಲ್ಲದೆ ಮೊನ್ನೆ ಮೊನ್ನೆ ಮಹಾಮಹೋಪಾಧ್ಯಾಯ ಪ್ರಶಸ್ತಿ ಅವರಿಗೆ ದೊರೆತಿದೆ. ಇದಲ್ಲದೆ ಕಾಳಿದಾಸ ಸನ್ಮಾನ ಪ್ರಶಸ್ತಿ ಮುಂತಾದ ಅನೇಕ ಪ್ರಶಸ್ತಿಗಳು ದೊರೆತಿದೆ. ಆದರೆ ನಮ್ಮ ಸ್ವಾಗತ ಸಮಿತಿಯವರೆಲ್ಲ ವಿಚಾರ ಮಾಡಿ ನಮ್ಮ ಊರಿನವರಿಗೆ ನಮ್ಮ ಊರಿನ ಹೆಸರನ್ನ ಇಷ್ಟು ವ್ಯಾಪಕವಾಗಿ ಅವರು ಕೀರ್ತಿ ದೊರೆಯುವಂತೆ ಮಾಡಿದ್ದಾರೆ, ಅವರಿಗೆ ಮಾಡಬೇಕಾದದ್ದು ನಮ್ಮ ಕರ್ತವ್ಯ ಅನ್ನೋ ಭಾವನೆಯಿಂದ ಅವರು ಈ ಸ್ವಾಗತ ಸಮಿತಿಯ ಮೂಲಕ ಹುಟ್ಟೂರಿನ ಒಂದು ಸನ್ಮಾನ ಅಂತ ಶ್ರೀಪಾದಂಗಳವರ ಅಮೃತ ಹಸ್ತದ ಮೂಲಕ ಅವರಿಗೆ ಕೊಡಿಸ್ತಾ ಇದ್ದಾರೆ. ಅದರ ಒಂದು ಅಭಿನಂದನಾ ಪತ್ರವನ್ನ ವಿದ್ವಾಂಸರಾದ ಪಾಂಡುರಂಗಾಚಾರ್ಯರು ಓದ್ತಾರೆ. ಅದು ಸಂಸ್ಕೃತದಲ್ಲಿದೆ, ಆಮೇಲೆ ಅದನ್ನು ಸಂಕ್ಷಿಪ್ತವಾಗಿ ಕನ್ನಡದಲ್ಲಿ ಹೇಳ್ತಾರೆ.
ಕಲಿ ಶಮಲ ಕಲುಷಿತ ಪರಿವಾದ ಶಂಕಾ ಸಂಕುಲಿತ ಸಕಲ ವಿಮಲ ಜನಾಕುಲ ಚಿತ್ತ ವಿಗಲಿತ ಸತ್ಕಾಲ ಸಮ್ಮಿಲಿತಾಂಬರ ಲಿಹ ವಿಜ್ಞಾನ ಕಾಲೇ ಕೃತಕ ಕಲಾ ವಿಲೋಲಿತೆ ಕಲ್ವೀದೃಶೇ ಪರಮ ಪದಮುಪದಿದಿಕ್ಷವಃ ತಿತಿಕ್ಷವಃ ಕಾರುಣಿಕಾಃ ಸುಹೃದಃ ಸ್ವಾಮೃತ ಸಲಿಲ ಸುಭಗ ಪರಿತಾಪ ಪರಿಲಾವ ಕಾಮರ ಭಾರತಿ ಪ್ರವಾಲೇನ ಸಂಸತ್ಯನ್ವದಂತಾ ಉನ್ಮಜ್ಜಂತೋ ನಸ್ ಉಜ್ಜೀವಯಂತಿ ಅದಸೀಯ ಪದ್ಧತಿಮನುರುಂದಂತಃ ಶ್ರೀಮಂತೋ ನೈಕೆ ಮಹಾಂತಃ ಬೃಹತೀಂ ಯೋಗದಾನ ಭೂಮಿಕಾಂ ಪರಿರಚಯಾಂಚಕ್ರುಃ ಐಹಿಕೀಂ ಯೋಗದಾನ ಭೂಮಿಕಾಂ ಅನುಸರನ್ ಸಮಜ ಸದೃಶ ಸಮಾಜ ಪರಿವೃತ್ತಃ ತದತ್ರ ವಿರಾಜಂತೋ ರಾಜಃ ಪಾಕ ಇವ ಸ್ನಿಗ್ಧ ಯೌವನ ಇವ ಸವನ ಚರಣಾಃ ಪ್ರವಯಾ ಇವ ಸರ್ವಾರ್ಥ ಸವಯಾಂಸಃ ವಿಪ್ರ ಬ್ರಾಹ್ಮಣ ಇವ ಪ್ರಮಾ ಪೂರ್ವಾಃ ಬಾಹುಜ ಇವ ಬಹುಲಾರ್ಥ ಪ್ರತಿಪನ್ನಾಃ ವೈಶ್ಯ ಇವ ಗೋವ್ಯವಹಾರ ಪ್ರವೇಶಾಃ ಅವರ ವರ್ಣ ಇವ ಸಕಲ ವರ್ಣ ಸಮುದಾಯಾಂತಗಾಮಿನಃ ಸಮ ಇವ ಸಂವೇದಿತ ಅನವರತ ಮಹಾಭ್ಯುದಯಾಃ ಜಗದಿವ ವಿಲಕ್ಷಣ ಪ್ರಕೃತಿಗತಯಃ ಕನಕ ಇವ ಸಮಾನುಲೋಮ ವಿಲೋಮಾಃ ವಸಂತ ಇವ ಪ್ರತ್ಯಗ್ರ ದರ್ಶನಾಃ ಗ್ರೀಷ್ಮ ಇವ ಸಾರಂಗಮಾಂತಾಃ ಪ್ರಾವೃಡಿವ ಉತ್ಕೂಲ ಗೋಧಾರಾಃ ಶರದ ಇವ ನಿರ್ಮಲ ಪ್ರಕೃತಯಃ ಹೇಮಂತ ಇವ ಆಗಾಮ ಧನುಷ್ಮಂತ ಶಿಶಿರ ಇವ ಮಧುಗೀತಾ ಸಂಪರ್ಕ ಗರ್ಭಾಃ ಸತ್ಯಮಿವ ವಿರಲಾಃ ವಿದ್ವತ್ಸು ತರಲಾಃ ಶಿಷ್ಯೇಷು ವತ್ಸಲಾಃ ಕೃಪತೇಷು ಪಿಚ್ಚಲಾಃ ಸಂಸ್ಕೃತೌ ಸುಶೀಲಾಃ ದುರ್ಮತಿಷು ಶೃಂಖಲಾಃ ದೀಕ್ಷಾಯಾಂ ಅನುಯಾತ ಶ್ರೀ ಮದುತ್ತರಾದಿ ಮಠಾಧೀಶ ಶ್ರೀಮತ್ ಸತ್ಯಾತ್ಮತೀರ್ಥ ಶ್ರೀಮಚ್ಚರಣ ಪರಿದರ್ಶಿತ ವೈದಿಕ ಪಂಥಾವಲಯಃ ತೇಷ್ವೇವಾಹಿತಾಕ್ಷೀಣಶ್ಚಲಾಃ ವಿದ್ಯೋಪಸಪ್ತೌ ಪೂರ್ಣಪ್ರಜ್ಞ ವಿದ್ಯಾಲಯ ನಿಲಯಾಃ ವಿದ್ಯಾ ಶಿಷ್ಯತ್ವೇ ಪೇಜಾವರ ಮಠಾಧೀಶ ಶ್ರೀ ವಿಶ್ವೇಶತೀರ್ಥ ಕೃಪಾಭಿ ಪಾಲಾಃ ಮಾನ್ಯತ್ವೇ ವಿದ್ಯಾಮಾನ್ಯತೀರ್ಥ ಯಾಜನಿತೋದಯಾ ಫಲಾಃ ಅತ ಏವ ಪರಿಲಬ್ಧ ಪರಿಪೂರ್ಣ ವಿದ್ಯಾಫಲಾಃ ನ್ಯಾಯ ವೇದಾಂತ ಸಂವಿವೃತ ವಿಶೇಷ ಶೇಮುಷಿ ಜಾಲಾಃ ಅಧ್ಯಯನ ಫಲೇ ಅಖಿಲ ಭಾರತ ಸಂಸ್ಕೃತ ಭಾಷಣ ಸ್ಪರ್ಧಾಭಿ ಲೋಲ ಉಪಲಬ್ಧ ಕಾಂಚನ ಪದಕದಲಾಃ ವಿದ್ಯಾವಾರಿಧಿ ವಿರುದೋಪಲಬ್ಧಿ ವಿಜ್ಞಾಪಿತ ಅದಿತಿ ಪ್ರವಾಲಾಃ ಸಂಶೋಧನೆ ಚ ಅನಾವಿಲ ಪಾಠಕಲಾ ಕದನ ಲೋಲಾಸ್ತೇನ ಕಾಲೇನ ಮಹಿಷೂರ ಪುರನಿಹಿತ ನಿಜಪಾಲಾಃ ವೃತ್ತೌ ನಿರ್ಮಲಾಃ ಪ್ರಾಚ್ಯ ವಿದ್ಯಾ ಸಂಶೋಧನಾಲಯೇ ಕೃತ ಪೂರ್ವಾಲಯಾಃ ಪೂರ್ಣಪ್ರಜ್ಞ ಸಂಶೋಧನ ಮಂದಿರೇ ಚ ವಿಹಿತಾ ಪೂರ್ವಶೋಧನ ಪ್ರಬಂಧಾಃ ಪ್ರಕಟಿತ ನಾನಾ ಪ್ರಕಟಾಃ ಸಂಪಾದಿತ ಸಪ್ತ ವಿಕಟ ಸಂಸ್ಕೃತ ತಾರತಮ್ಯ ಪ್ರಬಂಧಾದಿ ನಿಬಂಧಾಃ ಅಥ ಚ ಮತತ್ರಯ ಸಮೀಕ್ಷೇತ್ಯಾದಿ ಕನ್ನಡ ಭಾಷೋಪಪಾದಿತ ಪ್ರಚುರ ಶಾಸ್ತ್ರ ಪ್ರಮೇಯ ಮಣಿಮಾಲಾಃ ತದ್ಭಾಷಾನೂದಿತ ತ್ರಿಂಶತ್ಯಧಿಕ ಗ್ರಂಥಮಾಲಾಃ ಏವಂ ಧ್ಯಾನ ಪ್ರಮೋದ ವಿದ್ಯಾಮಾನ್ಯ ವ್ಯಾಸರಾಜ ಪುರಸ್ಕಾರ ಕಾಳಿದಾಸ ಸಮ್ಮಾನ ಜಯತೀರ್ಥ ಅನುಗ್ರಹ ವೇದವ್ಯಾಸ ಪುರಸ್ಕಾರ ವೇದಾಂತ ವಿದ್ಯಾ ವಿಚಕ್ಷಣ ವಿದ್ಯಾರತ್ನ ತಿಲಕ ನ್ಯಾಯ ವೇದಾಂತ ವಿದ್ಯಾನಿಧಿ ಮಹಾಮಹೋಪಾಧ್ಯಾಯ ಇತಿ ವಿಪುಲ ವಿಪುಲತಮಾಭಿರಾಶಂಸನ ಸಭಾಜಿತಾಃ ಶ್ರೀಮಂತೋ ನಾಗಸಂಪಿಗೆ ಆನಂದ ತೀರ್ಥಾಚಾರ್ಯ ವರ್ಯಾಃ ತದೀಯ ಮೂಲ ಗುರು ವೇದವ್ಯಾಸ ಭಾಷ್ಯಕಾರ ಟೀಕಾಕಾರಾದಿ ನಿರುಪಮ ಮಾಜಸ್ರ ಸೇವಾಮ ಅಭಿಲಕ್ಷ್ಯ ಪರಮ ಮುದಿತಾಂತಃಕಾರಣೈಃ ಬಾಗಲಕೋಟೆ ಘಟಕ ವಿಶ್ವಮಧ್ವ ಮಹಾಪರಿಷತ್ ಪದಾಧಿಕಾರಿಭಿಃ ಅಸ್ಮಾಭಿಃ ಅನಂತಶ್ರೀ ವಿಭೂಷಿತಾನಾಂ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಮೂಲ ಮಹಾಸಂಸ್ಥಾನ ಪರಿರೂಢಾನಾಂ ಶ್ರೀಮತ್ ಸತ್ಯಪ್ರಮೋದತೀರ್ಥ ಕರಕಮಲ ಸಂಜಾತಾನಾಂ ಶ್ರೀಮತ್ ಸತ್ಯಾತ್ಮತೀರ್ಥ ಶ್ರೀಮತ್ ಚರಣಾನಾಂ ಮಹಾಸನ್ನಿಧಾನೆ ತದೀಯಾಮೋಘ ರಾಶಿಭಿಃ ಇತಿ ಮಹತ್ಯಾ ಪುರಸ್ಕೃತ್ಯ ಮಾವಹ್ಯಂತೆ. ಇದರ ಅಭಿಪ್ರಾಯ ಇಷ್ಟೇ. ನಾನು ಹೇಳುವಾಗ ವ್ಯತ್ಯಾಸಗಳು ಆಗಿರಬಹುದು, ಯಾಕಂದರೆ ಇದನ್ನು ನಾನು ಪೂರ್ವಾವಲೋಕನ ಮಾಡಿಲ್ಲ, ಕೈಗೆ ಸಿಕ್ಕಿದೆ ಓದಿದ್ದೇನೆ.
ಕ್ಷೇತ್ರಾವಾಸ ಜಯಸಿಂಹ.